ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಬಾಂಧವರೇ ನಮಸ್ಕಾರ. ಹೊಸ ವರ್ಷದಲ್ಲಿ ಮೊದಲನೆಯ ಹಬ್ಬವಾದಂತಹ Makara Sankranti ಅಥವಾ ಸಂಕ್ರಾಂತಿ ಅಂಥೇಳಿ ನಾವೇನು ಕರಿತೀವಿ, ಅದು ಇವಾಗ ಬರಲಿಕ್ಕಿದೆ. ಹಾಗಾದರೆ ಈ ಸಂಕ್ರಾಂತಿಯ ದಿನದಂದು ನಾವು ಏನೇನು ಆಚರಣೆಗಳನ್ನು ಮಾಡಬೇಕು, ಹೇಗೆ ಆಚರಣೆಯನ್ನು ಮಾಡಬೇಕು, ಇದಕ್ಕೆ ಶಾಸ್ತ್ರಗಳ ಉಲ್ಲೇಖದಲ್ಲಿ ಏನೇನಿದೆ, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಪೂಜಾ ವಿಧಾನವನ್ನು ಹೇಗೆ ಮಾಡಬೇಕು, ಇದೆಲ್ಲವನ್ನು ತಿಳಿದುಕೊಳ್ಳುವಂತಹ ಸುಸಂದರ್ಭ ಇದಾಗಿದೆ. ಬಾಂಧವರೇ, ಈ ವಿಡಿಯೋದಲ್ಲಿ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಉಲ್ಲೇಖವಾಗಿದೆಯೋ, ಸರಿಯಾದ ರೀತಿಯಲ್ಲಿ ಸಂಕ್ರಾಂತಿಯ ಬಗ್ಗೆ ಏನನ್ನ ತಿಳಿಸ್ಕೊಟ್ಟಿದೆಯೋ ಅದನ್ನು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಇದೊಂದೇ ವಿಡಿಯೋದಲ್ಲ, ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹಬ್ಬ ಹರಿದಿನಗಳಿರ್ಬೋದು ಅಥವಾ ಇನ್ನಿತರ ವಿಷಯಗಳ ಬಗ್ಗೆ ನಾನೇನು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದು ಲೌಕಿಕ ಜಗತ್ತಿನಲ್ಲಿ ಕೆಲವೊಂದು ಬಾರಿ ದಾರಿ ತಪ್ಪಿಸುವಂತಹ ಕೆಲಸ ಕಾರ್ಯಗಳು ನಡೀತಾ ಇರುತ್ತೆ. ಅದಕ್ಕೋಸ್ಕರವಾಗಿಯೇ ನಾನು ಶಾಸ್ತ್ರೋಕ್ತವಾಗಿ, ಶಾಸ್ತ್ರ ನಿಮಿತ್ತವಾಗಿ ಏನನ್ನ ಹೇಳಿದಾರೋ ಅದನ್ನು ನಾನು ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಸದಾಕಾಲ ಮಾಡ್ತಿರ್ತೀನಿ. ಹಾಗಾಗಿ ದಯವಿಟ್ಟು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯೋದಕ್ಕೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳನ್ನು ನಿಮ್ಮವರಿಗೂ ಶೇರ್ ಮಾಡಿ. ನಮ್ಮ ಸನಾತನ ಧರ್ಮದ ಉಳಿವಿಗಾಗಿ ನಮ್ಮ ಜೊತೆ ಕೈ ಜೋಡಿಸಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಸಂಕ್ರಾಂತಿ ಪರ್ವ, ಅಂದರೆ ಸಂಕ್ರಾಂತಿ ಹಬ್ಬಕಾಲವನ್ನು ನಾವು ಪರ್ವ ಅಂಥೇಳಿ ಉಲ್ಲೇಖವನ್ನು ಮಾಡ್ತೀವಿ. ಈ ಪರ್ವದ ಪ್ರಾಮುಖ್ಯತೆ ಏನು, ಹಾಗೆ ನಾಮಕರಣ ಹೇಗೆ ಪ್ರಾರಂಭವಾಯಿತು ಅನ್ನೋದನ್ನು ಮೊದಲನೇದಾಗಿ ನೋಡೋಣ ಬನ್ನಿ. ಸನಾತನ ಆರ್ಯಭಾರತೀಯ ಮಹಾಪರ್ವದಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ಪರ್ವ ಸಂಕ್ರಾಂತಿ. ಸಂಕ್ರಾಂತಿ, Makara Sankranti, ಮಕರ ಸಂಕ್ರಮಣ, ಮಕರ ಸಂಕ್ರಮಾಯನ, ಉತ್ತರಾಯಣ ಪುಣ್ಯಕಾಲ ಅಂಥೇಳಿ ಶಾಸ್ತ್ರಗಳು ಇದನ್ನು ಕರೀತವೆ. ತಮಿಳುನಾಡಿನಲ್ಲಿ ಪೊಂಗಲ್ ಎಂಬ ಹೆಸರಿನಿಂದ ಇದನ್ನು ಕರೀತಾರೆ. ಹಾಗೆ ಕೆಲವರು ಎಳ್ಳಿನ ಹಬ್ಬ ಅಂಥೇಳು ಕೂಡ ಇದನ್ನು ಕರೆಯೋದುಂಟು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತನಾಡು ಎಂಬ ಕನ್ನಡ ಗಾದೆಗೆ ಮೂಲವಾಗಿರುವುದು ಇದೇ ಹಬ್ಬ. ಇಡೀ ಉತ್ತರಾಯಣವೇ ದೇವತೆಗಳಿಗೆ ಪ್ರಿಯವಾದದ್ದು. ಉತ್ತರಾಯಣ ದಕ್ಷಿಣಾಯನ ಅಂತಂದರೆ ಏನು ಅಂಥೇಳಿ ನೋಡೋದಾದರೆ ವರ್ಷದಲ್ಲಿ ಎರಡು ಅಯನಗಳು ಬರುತ್ತೆ. ಸಂಕ್ರಾಂತಿಯಿಂದ ಪ್ರಾರಂಭ ಆಗೋದು ಉತ್ತರಾಯಣದ ಕಾಲ. ಈ ಉತ್ತರಾಯಣ ದೇವತೆಗಳಿಗೆ ತುಂಬ ಪ್ರಿಯವಾದದ್ದು. ದೇವಕಾರ್ಯ ಶುಭ ಕಾರ್ಯಗಳಿಗೆ ಪ್ರಶಸ್ತವಾದಂತಹ ಕಾಲ. ಚೌಲ, ಉಪನಯನ, ಬ್ರಹ್ಮಚರ್ಯದ ಕೊನೆಯಲ್ಲಿ ಮಾಡುವಂತಹ ವ್ರತಚತುಷ್ಟಯ, ಗೋದಾನ, ವಿವಾಹ ಮುಂತಾದಂತಹ ಮಂಗಳ ಕಾರ್ಯಗಳನ್ನು ದೇವತೆಗಳಿಗೆ ಪ್ರಿಯವಾಗುವ ಈ ಸಮಯದಲ್ಲೇ ಮಾಡುವುದು ಉತ್ತಮ ಅಂಥೇಳಿ ಶಾಸ್ತ್ರ ಸಂದೇಶವನ್ನು ನೀಡುತ್ತೆ. ಇದನ್ನು ಶಾಸ್ತ್ರ ಹೇಳುತ್ತೆ ಶಾಸ್ತ್ರ ಹೇಳುತ್ತೆ ಅಂಥೇಳಿ ನಾನು ನಿಮಗೆ ಕೇವಲ ಮಾತಿನಿಂದ ಹೇಳ್ತಾ ಇರೋದಲ್ಲ, ಶಾಸ್ತ್ರದಲ್ಲಿ ಇದು ಉಲ್ಲೇಖವಾಗಿದೆ. ಆಪಸ್ತಂಭ ಗೃಹ್ಯದಲ್ಲಿ ಈ ಶ್ಲೋಕ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಉದಗಯನ ಪೂರ್ವ ಪಕ್ಷಾಹ ಪುಣ್ಯಾಹೇಶು ಕಾರ್ಯಾಣಿ ಅಂಥೇಳಿ ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗೆ ಆಶ್ವಲಾಯನದಲ್ಲೂ ಕೂಡ ಉಲ್ಲೇಖವನ್ನು ಮಾಡಿದ್ದಾರೆ. ಉದಗಯನೆ ಆಪೂರ್ಯಮಾಣ ಪಕ್ಷೆ ಕಲ್ಯಾಣೇ ನಕ್ಷತ್ರೆ ಚೌಲ ಕರ್ಮೋಪನಯನ ಗೋದಾನ ವಿವಾಹ ಅಂಥೇಳಿ. ಹಾಗೆ ಇನ್ನಿತರ ಕೆಲವು ಶ್ಲೋಕಗಳು ಕೂಡ ನಮಗೆ ನೋಡೋದಕ್ಕೆ ಸಿಗುತ್ತೆ. ನಾನು ಉದಾಹರಣೆಯಾಗಿ ನಿಮಗೆ ಈ ಒಂದೆರಡು ಶ್ಲೋಕದ ಮೂಲಕ ನಿಮಗೆ ತಿಳಿಸ್ಕೊಟ್ಟೆ ಅಷ್ಟೆ. ಇಂಥ ಉತ್ತರಾಯಣವನ್ನು ಆರಂಭಿಸುವಂತಹ ದಿನವಾದಂತಹ ಸಂಕ್ರಾಂತಿ, ಮಕರ ಸಂಕ್ರಾಂತಿಗೆ ವಿಶೇಷವಾದ ಮಾನ್ಯತೆ ಶಾಸ್ತ್ರ ಸಂಪ್ರದಾಯಗಳಲ್ಲಿ ಕಂಡುಬರೋದು ಸಹಜ. ಈ ದಿನದಲ್ಲಿ ಶ್ರದ್ಧಾ, ಭಕ್ತಿ, ವಿವೇಕಗಳಿಂದ ಮಾಡುವಂತಹ ಸ್ನಾನ, ಧ್ಯಾನ, ದಾನ, ಹೋಮ, ಪೂಜೆ, ತರ್ಪಣ, ಶ್ರಾದ್ದ ಮುಂತಾದವುಗಳಿಗೆ ಅತ್ಯಂತ ಹೆಚ್ಚಿನ ಫಲ ಉಂಟು ಅಂತ ಹೇಳಿ ಶಾಸ್ತ್ರಗಳು ಘೋಷಣೆಯನ್ನು ಮಾಡುತ್ತೆ. ಹಾಗೆಯೇ ಈ ದಿನದಲ್ಲಿ ಪವಿತ್ರವಾದಂತಹ ಆಚರಣೆಯನ್ನು ಇಟ್ಟುಕೊಳ್ಳದೆ ಉಪೇಕ್ಷೆಯನ್ನು ಯಾರು ಮಾಡ್ತಾನೋ ಮತ್ತು ಅಪವಿತ್ರವಾದಂತಹ ಕರ್ಮಗಳನ್ನು ಯಾರು ಮಾಡ್ತಾನೋ ಅವನು ಅತ್ಯಂತ ಪಾಪಭಾಜನನಾಗುತ್ತಾನೆಂದು ಕೂಡ ಜ್ಞಾನಿಗಳು ಉಪದೇಶವನ್ನು ಮಾಡಿದ್ದಾರೆ. ಇದಕ್ಕೂ ಕೂಡ ಭವಿಷ್ಯ ಪುರಾಣ, ದೇವಿ ಪುರಾಣ, ಗೋಭಿಲ, ವಿಷ್ಣು ಧರ್ಮೋತ್ತಮ, ಶಿವರಹಸ್ಯ ಇವುಗಳೆಲ್ಲದರಲ್ಲಿಯೂ ಕೂಡ ನೀವು ಉಲ್ಲೇಖವನ್ನು ನೋಡ್ಬೋದು. ಹಾಗೆ ಸಂಕ್ರಾಂತಿಯಂದು ರಾತ್ರಿಯಲ್ಲಿಯೂ ಕೂಡ ದಾನ ಮಾಡುವುದು ಕೂಡ ಪ್ರಶಸ್ತವೇ ಆಗಿದೆ. ಸಂಕ್ರಾಂತಿ ಎಂಬ ಶಬ್ದಕ್ಕೆ ಸೂರ್ಯನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೆಜ್ಜೆ ಇಡುವಂತೆ ದರ್ಶನವಾಗುವುದು ಅಂಥೇಳಿ ಅರ್ಥ ಬರುತ್ತೆ. ಸೂರ್ಯನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡೋದಲ್ಲದೆ ಗ್ರಹಗಳ ನಕ್ಷತ್ರ ಮತ್ತು ರಾಶಿಗಳಲ್ಲಿ ಪ್ರವೇಶ ಮಾಡುವುದೂ ಕೂಡ ಸಂಕ್ರಾಂತಿ ಪುಣ್ಯಕಾಲದಲ್ಲೇ. ಇಂಥ ಸಂಕ್ರಾಂತಿಗಳು ಹನ್ನೆರಡು ಸಂಕ್ರಾಂತಿಗಳಿದೆ. ಅವು ಯಾವುವು ಅಂದರೆ ಮೇಷ ಸಂಕ್ರಾಂತಿ, ವೃಷಭ ಸಂಕ್ರಾಂತಿ, ಮಿಥುನ ಸಂಕ್ರಾಂತಿ, ಕರ್ಕ ಸಂಕ್ರಾಂತಿ, ಹೀಗೆ ಎಲ್ಲ ರಾಶಿಗೂ ತಕ್ಕಂತೆ ಸಂಕ್ರಾಂತಿಯನ್ನು, ಹಾಗೆ ಕೊನೆಯಲ್ಲಿ ಕುಂಭ ಸಂಕ್ರಾಂತಿ ಮತ್ತು ಮೀನ ಸಂಕ್ರಾಂತಿ ಅಂಥೇಳಿ ನಾವು ಕರಿತೀವಿ. ಇವುಗಳಲ್ಲಿ ಕರ್ಕಟ ಮತ್ತು ಮಕರ ಸಂಕ್ರಾಂತಿಗಳು ಅಯನ ಸಂಕ್ರಾಂತಿಗಳು ಅಂಥೇಳಿ ನಾವು ನೋಡ್ಬೋದು. ಮೇಷ ಮತ್ತು ತುಲಾ ಸಂಕ್ರಾಂತಿಗಳು ವಿಷವ ಸಂಕ್ರಾಂತಿಗಳಾಗಿ ಕಂಡುಬರುತ್ತೆ. ಮಿಥುನ, ಕನ್ಯಾ, ಧನಸ್ಸು ಮತ್ತು ಮೀನ ಸಂಕ್ರಾಂತಿಗಳು ಷಡಶೀತಿ ಅಥವಾ ಷಡಶೀತಿ ಮುಖ ಸಂಕ್ರಾಂತಿಗಳು ಅಂಥೇಳಿ ಹೇಳ್ತಾರೆ. ಹಾಗೆ ವೃಷಭ, ಸಿಂಹ, ವೃಶ್ಚಿಕ ಮತ್ತು ಕುಂಭ ಸಂಕ್ರಾಂತಿಗಳು ವಿಷ್ಣುಪದಿ ಅಥವಾ ವಿಷ್ಣುಪದ ಸಂಕ್ರಾಂತಿಗಳು ಅಂಥೇಳಿ ವಿಭಾಗವನ್ನು ಮಾಡಲಾಗಿದೆ. ಇದು ಯಾರಿಗೂ ತಿಳಿಯದಂತಹ ಒಂದು ವಿಶೇಷವಾದಂತಹ ವಿಷಯ ಇದಾಗಿದೆ ಬಾಂಧವರೇ. ಹೀಗೆ ಸಂಕ್ರಾಂತಿಗಳು ಹನ್ನೆರಡಿದ್ರೂ ಕೂಡ ಮಕರ ಸಂಕ್ರಾಂತಿಯನ್ನು ಮಾತ್ರವೇ ಜನಸಾಮಾನ್ಯರು ಸಂಕ್ರಾಂತಿ ಎಂದು ಕರೆಯೋದಕ್ಕೆ ಕಾರಣ ಅದು ಅತ್ಯುತ್ತಮ ಪವಿತ್ರವಾದಂತಹ ಒಂದು ಸಂಕ್ರಾಂತಿಯಾಗಿದೆ. ಅದಕ್ಕೋಸ್ಕರನೇ ಮಕರ ಸಂಕ್ರಾಂತಿಯನ್ನು ವಿಶೇಷವಾದಂತಹ ಸಂಕ್ರಾಂತಿ ಅಂತ ಹೇಳಿ ಪರಿಗಣನೆಯನ್ನು ಮಾಡಿ ಅದೊಂದೇ ಸಂಕ್ರಾಂತಿಯನ್ನು ಹಬ್ಬ ಅಂತೇಳಿ ಆಚರಣೆ ಮಾಡ್ತಾರೆ. ಉಳಿದ ಸಂಕ್ರಾಂತಿಯನ್ನು ಆಚರಿಸೋದಕ್ಕೆ ಆಗದಿದ್ರೂ ಕೂಡ ಈ ಸಂಕ್ರಾಂತಿಯನ್ನು ಅವಶ್ಯವಾಗಿ, ಅಂದರೆ ಮಕರ ಸಂಕ್ರಾಂತಿಯನ್ನು ಅವಶ್ಯವಾಗಿ ಆಚರಿಸಬೇಕು. ಹೀಗೆ ಪವಿತ್ರಗಳಲ್ಲಿಯೂ ಪವಿತ್ರವೆಂದು ಪ್ರಸಿದ್ಧವಾಗಿರುವಂತಹ ಪರ್ವ ವಿಶೇಷವೇ ಈ ಮಕರ ಸಂಕ್ರಾಂತಿಯಾಗಿದೆ. ಸೂರ್ಯನಾರಾಯಣನು ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಹೆಜ್ಜೆ ಇಡಲು ಪ್ರಾರಂಭಿಸುವಂತಹ ಪವಿತ್ರ ಸಮಯವಾಗಿರೋದ್ರಿಂದ ಉತ್ತರಾಯಣ ಪುಣ್ಯಕಾಲವೆಂದು ಈ ಪರ್ವ ಕರೆಯಲ್ಪಡುತ್ತೆ. ವಿಶೇಷ ವಿಧಿಯಿಂದ ಹಾಲನ್ನು ಕಾಯಿಸಿ ಉಕ್ಕಿಸುವ ದಿವಸವಾದ್ದರಿಂದ ತಮಿಳುನಾಡಿನಲ್ಲಿ ಪೊಂಗಲ್ ಎಂಬ ಹೆಸರಿನಿಂದ ಇದು ಪ್ರಸಿದ್ಧಿಯಾಗಿದೆ. ಎಳ್ಳಿನೊಡನೆ ಬೆಲ್ಲ ಮುಂತಾದ ಉಪಸ್ಕರಗಳನ್ನು ಮಿಶ್ರಣ ಮಾಡಿ ದಾನ ಮಾಡಿ ಸೇವಿಸುವ ದಿನವಾದ್ದರಿಂದ ಎಳ್ಳಿನ ಹಬ್ಬ ಎಂಬ ಸಾಮಾನ್ಯ ಜನರು ಇದನ್ನು ಹೆಸರಿಡುವಂತಹ ರೂಢಿ ಬಂದಿದೆ. ಇವಾಗ ಹಬ್ಬದ ಆಚರಣಾ ವಿಧಾನವನ್ನು ನಾವು ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಸಂಕ್ರಾಂತಿ ಅನ್ನುವಂತಹದ್ದು ಗ್ರಹಣದಂತೆ ಅತ್ಯಂತ ಪುಣ್ಯಕಾಲ ಅಂಥೇಳಿ ಪರಿಗಣನೆ ಆಗೋದ್ರಿಂದ ಆ ಪುಣ್ಯಕಾಲದಲ್ಲಿ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡೋದು ಅತ್ಯಂತ ಪ್ರಶಸ್ತವಾದಂತಹ ಕಾಲ ಆಗಿದೆ. ಇದರಿಂದ ಪುಣ್ಯ ಪುರುಷಾರ್ಥಗಳ ಲಾಭ ಅನ್ನುವಂತಹದ್ದು ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಆಗ ಸ್ನಾನ ಮಾಡದಿದ್ದರೆ ಅನಿಷ್ಟಪ್ರಾಪ್ತಿಯೂ ಕೂಡ ಆಗತ್ತೆ ಅಂತೇಳಿ ಹೇಳ್ತಾರೆ. ರೋಗ ಮತ್ತು ದೌರ್ಭಾಗ್ಯಗಳು ಉಂಟಾಗತ್ತೆ ಅಂಥೇಳಿ ಶಾಸ್ತ್ರಗಳು ಹೇಳುತ್ತೆ. ಅಂದು ಗಂಗಾ ಸ್ನಾನವನ್ನು ಯಾರು ಮಾಡ್ತಾರೋ ಅವರಿಗೆ ಬ್ರಹ್ಮಲೋಕ ಪ್ರಾಪ್ತಿಯಾಗತ್ತೆ ಅಂಥೇಳಿ ಉಲ್ಲೇಖ ಆಗಿದೆ. ಪುಣ್ಯಸ್ನಾನ ಮಾಡದಿದ್ದರೆ ಏಳು ಜನ್ಮಗಳವರೆಗೆ ರೋಗ ರುಜಿನಗಳು ಬರುತ್ತೆ ಮತ್ತು ದಾರಿದ್ರ್ಯದ ಪೀಡೆ ಉಂಟಾಗತ್ತೆ ಅಂಥೇಳಿ ಪುರಾಣಗಳು ಘೋಷಣೆಯನ್ನು ಮಾಡುತ್ತೆ. ಇದು ಶರೀರದ ಕೊಳೆಯನ್ನು ತೊಳೆಯುವಂತಹ ಮಲಾಪಕರ್ಷಣ ಸ್ನಾನ ಅಂಥೇಳಿ ಇದು ಪರಿಗಣನೆ ಆಗೋದಿಲ್ಲ. ಮಾನಸಿಕ ದೋಷಗಳನ್ನು ತೊಳೆಯುವಂತಹ ಪುಣ್ಯಸ್ನಾನ ಎಂಬುದು ನಾವೆಲ್ಲ ನೆನಪಿನಲ್ಲಿಡಬೇಕಾದಂತಹ ವಿಷಯ. ಅದಕ್ಕಾಗೇ ಅಂದು ಬಿಸಿನೀರಿನಿಂದ ಅಭ್ಯಂಗ ಸ್ನಾನವನ್ನು ಮಾಡೋದಕ್ಕಿಂತ ತಣ್ಣೀರಿನಲ್ಲಿ ಸ್ನಾನ ಮಾಡುವುದು ಶ್ರೇಯಸ್ಕರ. ಅಶಕ್ತರಾದವರು ಮಾತ್ರ ಬಿಸಿನೀರಿನಲ್ಲಿ ಸ್ನಾನವನ್ನು ಮಾಡಬೇಕು. ಅನುಕೂಲ ಇರುವವರು ಗಂಗಾದಿ ಪುಣ್ಯತೀರ್ಥಗಳಿಗೆ ಹೋಗಿ ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಮಾಡಿದರೆ ತುಂಬ ಉತ್ತಮವಾದಂತಹ ಭಾಗ್ಯ ಅನ್ನುವಂತಹದ್ದು ಸಿಗುತ್ತೆ. ಹಾಗಾಗಿ ಇಲ್ಲಿ ನಾವು ನೋಡೋದಾದರೆ ಕೆಲವರು ಹೇಳ್ತಾರೆ ಅಭ್ಯಂಗ ಸ್ನಾನವನ್ನು ಮಾಡಿ ಹಬ್ಬದ ದಿನ ಅಂಥೇಳಿ. ಇದು ಶುದ್ಧ ತಪ್ಪು. ಅಭ್ಯಂಗ ಸ್ನಾನ ಅನ್ನುವಂತಹದ್ದು ಮಕರ ಸಂಕ್ರಾಂತಿಗೆ ಎಂದೂ ಹೇಳಿಲ್ಲ, ಯಾವುದರಲ್ಲೂ ಕೂಡ ಹೇಳಲಿಲ್ಲ. ಇದನ್ನು ನೀವೆಲ್ಲರೂ ಪರಿಗಣನೆಯಲ್ಲಿ ಇಟ್ಟುಕೊಳ್ಳೋದು ಒಳ್ಳೆಯದು. ಅಭ್ಯಂಗ ಸ್ನಾನ ಅಂತಂದರೆ ಏನು? ನಮ್ಮ ದೇಹಕ್ಕೆಲ್ಲ ಶುದ್ಧವಾದಂತಹ ಎಣ್ಣೆಯನ್ನು ಲೇಪನವನ್ನು ಮಾಡಿಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಂಡು ಬಿಸಿನೀರಿನಲ್ಲಿ ನಮ್ಮ ದೇಹವನ್ನು ತೊಳೆಯುವಂತಹ ಕ್ರಿಯೆ, ಅಂದರೆ ಬಿಸಿನೀರಿನಲ್ಲಿ ಸ್ನಾನ ಮಾಡುವಂತಹ ಕ್ರಿಯೆ. ಆದರೆ ಸಂಕ್ರಾಂತಿಯ ದಿನದಂದು ಬಿಸಿನೀರನ್ನು ಸ್ನಾನವನ್ನು ಮಾಡಬಾರ್ದು. ಇದು ಮಾನಸಿಕ ದೋಷವನ್ನು ತೊಳೆಯುವಂತಹ ಪುಣ್ಯಸ್ನಾನ ಆಗಿರೋದ್ರಿಂದ ತಣ್ಣೀರಿನಲ್ಲಿ ಸ್ನಾನ ಮಾಡೋದು ಶ್ರೇಯಸ್ಕರ ಆಗಿರುತ್ತೆ. ಹಾಗಾಗಿ ಅಭ್ಯಂಗ ಸ್ನಾನಕ್ಕೂ ಈ ಸಂಕ್ರಾಂತಿಯಲ್ಲಿ ಮಾಡುವಂತಹ ಸ್ನಾನಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಇದು ನಿಮಗೆ ಗೊತ್ತಿರಲಿ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ಪುಣ್ಯಸ್ನಾನವನ್ನು ಮಾಡಾಯಿತು. ಪುಣ್ಯಸ್ನಾನ ನಂತರ ಶ್ರಾದ್ದಕ್ಕೆ ಅಧಿಕಾರವುಳ್ಳವಂಥವರು ಪಿತೃಗಳನ್ನು ಕುರಿತು ತರ್ಪಣಾದಿ ರೂಪಗಳಲ್ಲಿ ಶ್ರಾದ್ದವನ್ನು ಮಾಡಿದರೆ ತುಂಬ ಉತ್ತಮ. ದಾನ ಧರ್ಮಗಳನ್ನು ಮಾಡಬೇಕು. ಇದು ಪ್ರಕೃತಿಯು ಸಹಜವಾಗಿ ಮನಸ್ಸನ್ನು ಅಂತರ್ಮುಖವಾಗಿಸುವಂತಹ ಕಾಲ ಆಗಿದ್ದರಿಂದ ಪರಮಾತ್ಮನ ಧ್ಯಾನಕ್ಕೆ ಅತ್ಯಂತ ಪ್ರಶಸ್ತವಾದಂತಹ ಕಾಲ. ಅದಕ್ಕೆ ಪೋಷಕವಾದಂತಹ ಮಂತ್ರ, ಜಪ, ಪೂಜೆ, ಪಾರಾಯಣಗಳು ತುಂಬ ವಿಶೇಷ. ಧ್ಯಾನ ದೀಕ್ಷೆಯನ್ನು, ಮಂತ್ರದೀಕ್ಷೆಯನ್ನು ಪಡೆಯೋದಕ್ಕೆ ಇದು ಉತ್ತಮವಾದಂತಹ ಕಾಲ ಆಗಿರುತ್ತೆ. ಎಳ್ಳಿನ ಹಬ್ಬ ಅಂಥೇಳಿ ಪ್ರಸಿದ್ಧವಾಗಿರುವಂತಹ ಈ ಪರ್ವದಿನದಲ್ಲಿ ಎಳ್ಳನ್ನು ನಾನಾ ರೂಪದಲ್ಲಿ ಬಳಸ್ತಾರೆ. ಎಳ್ಳಿಗೆ ಒಂದು ವಿಶೇಷವಾದಂತಹ ಸ್ಥಾನಮಾನವನ್ನು ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ನಾವು ಯಾವ ರೀತಿಯಾಗಿ ಈ ಎಳ್ಳನ್ನು ಬಳಸ್ಕೊಳ್ಬೋದು ಈ ದಿನದಲ್ಲಿ ಅಂಥೇಳಿ ನೋಡೋದಾದರೆ, ಎಳ್ಳಿನಿಂದ ಸ್ನಾನವನ್ನು ಮಾಡ್ಬೋದು, ಎಳ್ಳಿನ ನೀರಿನಿಂದ ತರ್ಪಣವನ್ನು ಕೊಡ್ಬೋದು, ಎಳ್ಳಿನಿಂದ ನಿರ್ಮಿತವಾದಂತಹ ಗೋವನ್ನು ದಾನ ಮಾಡ್ಬೋದು, ಬರೀ ಎಳ್ಳನ್ನು ಅಥವಾ ಬೆಲ್ಲ, ಕೊಬ್ಬರಿ, ಕಡಲೆಕಾಯಿ ಇತ್ಯಾದಿ ಪರಿಕರಗಳಿಂದ ಕೂಡಿದಂತಹ ಎಳ್ಳನ್ನೂ ದಾನ ಮಾಡ್ಬೋದು. ಪೀಡಾ ಪರಿಹಾರಾರ್ಥವಾಗಿ ಅಂಥ ಎಳ್ಳನ್ನು ಶಿಶುಗಳ ಮೇಲೆ ಸುರಿಯುವಂತಹ ಕ್ರಿಯೆಯನ್ನು ನಾವು ಮಾಡ್ಬೋದು. ಹಾಗೆ ಮಕ್ಕಳಿಗೆ ಆರತಿಯನ್ನು ಎತ್ತಿ ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡೆಯಬೇಕಾಗತ್ತೆ. ದೇವತಾ ಪೂಜೆಯನ್ನು ವಿಶೇಷವಾಗಿ ಆಚರಿಸಿ ಪ್ರಸಾದವನ್ನು ಸ್ವೀಕರಿಸಬೇಕು. ಅಂದು ದೇವರಿಗೆ ನೈವೇದ್ಯ ಮಾಡಿ ಸ್ವೀಕರಿಸಿದ ಭೋಜ್ಯ ಪದಾರ್ಥಗಳಲ್ಲಿ ಪೊಂಗಲ್ ಎಂದು ಕರೆಯಲ್ಪಡುವಂತಹ ಹೆಸರುಬೇಳೆ, ಹೆಸರಿನ ಸುಗ್ಗಿಯು ತುಂಬ ಮುಖ್ಯವಾದದ್ದು. ಅದಕ್ಕೆ ಹಿಂದಿನ ತಿಂಗಳಾದಂತಹ ಧನುರ್ಮಾಸದಲ್ಲಿ ಪ್ರತಿದಿನವೂ ದೇವರಿಗೆ ಅರ್ಪಿಸಲ್ಪಡುವಂತಹ ನೈವೇದ್ಯವಾದಂತಹ ಮೇಲ್ಕಂಡ ಭೋಜ್ಯ ದ್ರವ್ಯಕ್ಕೆ ಈ ದಿನದಲ್ಲಿ ಮಂಗಳಾರಂಭ ಸಮರ್ಪಣೆಯನ್ನು ನೀಡ್ತಾರೆ. ತಮಿಳುನಾಡಿನಲ್ಲಿ ಪೊಂಗಲ್ ಎಂಬುದು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುವಂತಹ ಹಬ್ಬ. ಈ ಶಬ್ದಕ್ಕೆ ಉಕ್ಕುವುದು ಅಂಥೇಳಿ ಅರ್ಥ ಬರುತ್ತೆ. ತೊಳೆದು ಗೋಮಯದಿಂದ ಲೇಪಿಸಲ್ಪಟ್ಟಂತಹ ಅಲಂಕೃತವಾದಂತಹ ಒಲೆಯ ಮೇಲೆ ಪಾತ್ರೆಯಲ್ಲಿ ಹಾಲನ್ನು ಕಾಯಿಸಿ ಉಕ್ಕಿಸಿ ಸುರಿಸುವ ಮಂಗಳ ವಿಧಿಯು ಅಂದು ವಿಶೇಷವಾಗಿ ಆಚರಿಸಲ್ಪಡುತ್ತೆ. ಹಾಗೆ ಗೋವುಗಳನ್ನು ಕೂಡ ಈ ದಿನ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ಅವುಗಳಿಗೆ ಸ್ನಾನ ಮಾಡಿಸಿ ಅವುಗಳ ಕೊಂಬುಗಳಿಗೆ ಬಣ್ಣವನ್ನು ಹಚ್ಚಿ ಅಲಂಕಾರವನ್ನು ಮಾಡ್ತಾರೆ. ಅವುಗಳಿಗೆ ಪ್ರಿಯವಾದ ಹಿತಕರವೂ ಆದ ರಸಪೂರ್ಣವಾದಂತಹ ಹುಲ್ಲುಕಡ್ಡಿ, ಧಾನ್ಯ, ಕಾಯಿ, ಬೆಲ್ಲಗಳನ್ನು ಅವುಗಳಿಗೆ ತಿನ್ನೋದಕ್ಕೆ ಕೊಡ್ತಾರೆ. ಕೆಲವು ಕಡೆ ಪೀಡಾ ಪರಿಹಾರ್ಥವಾಗಿ ಅವು ಉರಿಯುತ್ತಿರುವಂತಹ ಬೆಂಕಿಯನ್ನು ದಾಟುವಂತೆ ಮಾಡ್ತಾರೆ. ಇದಕ್ಕೆ ಕಿಚ್ಚು ಹಾಯಿಸೋದು ಅಂಥೇಳಿ ಹೆಸರನ್ನು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ನಿಮಗೆ ಸಂಕ್ರಾಂತಿ ಹಬ್ಬವನ್ನು ವಿಶೇಷವಾಗಿ ನೋಡೋದಕ್ಕೆ ಸಿಗುತ್ತೆ. ತುಂಬ ವಿಜೃಂಭಣೆಯಿಂದ ಅವರು ಆಚರಣೆಯನ್ನು ಮಾಡ್ತಾರೆ. ಅವರು ಹೊಲದಲ್ಲಿ ಉಳೋದಕ್ಕೆ ಬಳಸುವಂತಹ ಹೋರಿಗಳೇನಿದೆ, ಹಾಗೆ ಹಸುಗಳೇನಿದೆ, ಅವುಗಳಿಗೆ ತುಂಬ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿ ಭಕ್ಷ್ಯ ಭೋಜ್ಯಗಳನ್ನು ರೆಡಿ ಮಾಡಿ ತುಂಬ ವಿಜೃಂಭಣೆಯಿಂದ ನೋಡೋದಕ್ಕೆ ಸಿಗುತ್ತೆ. ನಿಮಗೇನಾದರೂ ಅವಕಾಶ ಇದ್ದರೆ ಒಂದು ಸಲ ಸಂಕ್ರಾಂತಿಯನ್ನು ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಜನತೆಯ ಜೊತೆ ಆಚರಿಸಿ ನೋಡಿ. ನಿಮಗೆ ಖಂಡಿತವಾಗಿಯೂ ಖುಷಿ ಇಲ್ಲಿ ನೋಡ್ಬೋದು.
ಹಾಗೆ ಮಧ್ಯಾಹ್ನ ಭೋಜನಾನಂತರ ಪರಿಕರ ಸಹಿತವಾದಂತಹ ಎಳ್ಳನ್ನು, ಕಬ್ಬಿನ ಜಲ್ಲೆಯ ಚೂರುಗಳನ್ನು, ಸಕ್ಕರೆಯಿಂದ ಮಾಡಿದಂತಹ ವಿಗ್ರಹಗಳನ್ನು ಹಂಚುವ ಪದ್ಧತಿಯೂ ಕೂಡ ಇದೆ. ಆಗ ಇಷ್ಟಮಿತ್ರರೊಡನೆ ಮಧುರವಾದಂತಹ ಮಾತುಗಳನ್ನು ಆಡಬೇಕು. ಎಳ್ಳು ಬೆಲ್ಲವನ್ನು ಸ್ವೀಕರಿಸಿದವರೂ ಕೂಡ ಮಧುರವಾದ ಮಾತುಗಳನ್ನೇ ಆಡಬೇಕು ಅಂತ ಹೇಳಿ ಜ್ಞಾಪಿಸೋದಕ್ಕೋಸ್ಕರವಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತನಾಡು ಎಂಬ ಕನ್ನಡ ಲೋಕೋಕ್ತಿಯನ್ನು ಬಳಸ್ತಾರೆ. ಹಾಗೆ ಮರಾಠಿ, ಹಿಂದಿ ಭಾಷೆಗಳಲ್ಲೂ ಕೂಡ ಇದೇ ಅರ್ಥ ಬರುವಂತಹ ಲೋಕೋಕ್ತಿಗಳಿವೆ. ಸಂಕ್ರಾಂತಿ ದಿವಸವಲ್ಲದೆ ಅದರ ಹಿಂದಿನ ಹಾಗೆ ಮುಂದಿನ ದಿನವನ್ನು ಅನುಬಂಧಿಯಾದಂತಹ ಹಬ್ಬವಾಗಿ ಆಚರಿಸಲ್ಪಡುತ್ತೆ. ಹಿಂದಿನ ದಿನವನ್ನು ಭೋಗಿಯ ಹಬ್ಬ ಅಂಥೇಳಿ ಕರೀತಾರೆ. ಸಂಕ್ರಾಂತಿಯ ಮಾರನೇ ದಿನವನ್ನು ಕನು ಹಬ್ಬ ಅಂಥೇಳಿ ಪ್ರಸಿದ್ಧಿಯಾಗಿದೆ. ತಮಿಳುನಾಡಿನ ಸಂಪ್ರದಾಯದವರು ಇದನ್ನು ವಿಶೇಷವಾಗಿ ಆಚರಿಸಲ್ಪಡೋದನ್ನು ನಾವು ಕಾಣ್ಬೋದು. ಕನು ಹಬ್ಬದ ವಿಧಿಯನ್ನು ಹೆಚ್ಚಾಗಿ ಆಚರಿಸುವವರು ಸ್ತ್ರೀಯರು. ಇದು ಭೂತಗಳಿಗೆ ತೃಪ್ತಿಯನ್ನು ಉಂಟು ಮಾಡುವಂತಹ ವಿಶೇಷವಾದಂತಹ ವಿಧಿಯಾಗಿದೆ. ಹಾಗೆ ಈ ವಿಧಿಯನ್ನು ಆಚರಿಸಿ ಭಕ್ಷ್ಯ ಭೋಜನಾದಿಗಳನ್ನು ಪರಸ್ಪರವಾಗಿ ಅಕ್ಕಪಕ್ಕದ ಮನೆಯವರು, ಆ ಊರಿನವರು ಹಂಚಿ ತಿನ್ನುವ ರೂಢಿ ಇದರಲ್ಲಿದೆ. ಮೊದಲೇ ಹೇಳಿದಾಗೆ ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗುವ ಉತ್ತರಾಯಣ ದೇವತೆಗಳಿಗೆ ಪ್ರಿಯವಾದಂತಹ ಉಪನಯನ, ಚೂಡಾಕರ್ಮಾದಿ ಮಂಗಳ ಕಾರ್ಯಗಳಿಗೆ ಶುಭ ಸಮಯವಾಗಿದ್ದರೂ ಕೂಡ ಮಕರ ಸಂಕ್ರಾಂತಿಯ ದಿನದಲ್ಲಿ ಉಪನಯನ, ಚೂಡಾಕರ್ಮಾದಿ ಶುಭ ಕಾರ್ಯಗಳನ್ನು ಇಟ್ಟುಕೊಳ್ಳಬಾರದು. ಯಾಕೆ ಅಂತ ಕೇಳಿದರೆ ಈ ದಿವಸ ಧ್ಯಾನ, ದಾನ, ಜಪ, ಪೂಜೆ ಇತ್ಯಾದಿಗಳನ್ನು ಮಾತ್ರ ಮಾಡೋದು ವಿಶೇಷವಾಗಿ ಪ್ರಶಸ್ತವಾಗಿರುತ್ತೆ. ಹಾಗೆ ಇನ್ನೊಂದು ಪದ್ಧತಿಯೂ ಕೂಡ ಇತ್ತು. ಇವಾಗ ನಾವು ಕಾಣೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲಾದರೂ ನೀವು ಈ ಪದ್ಧತಿಯನ್ನು ನೋಡಿದರೆ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡ್ಬೋದು. ಸಂಕ್ರಾಂತಿ ದಿವಸ ರಾತ್ರಿ ವೇಳೆಯಲ್ಲಿ ದೇವತಾ ಪೂಜೆಯ ನಂತರ ಜ್ಯೋತಿಷ್ಕರನ್ನ ಗೌರವಿಸಿ ಅವರ ಬಾಯಿಂದ ಸಂಕ್ರಾಂತಿ ಮೂರ್ತಿಯ ಸ್ವರೂಪ ಹಾಗೆ ಆ ವರ್ಷದ ಸಂಕ್ರಾಂತಿ ಫಲವನ್ನು ಓದಿಸಿ ತಿಳಿಯುವ ವಾಡಿಕೆ ಇದೆ. ಜ್ಯೋತಿಷ್ಯರು ಆಗ ಸಂಕ್ರಾಂತಿಯನ್ನ ಪೂಜೆ ಮಾಡಿ ಸಂಕ್ರಾಂತಿ ಮೂರ್ತಿಗೆ ಮೂರು ತಲೆಗಳು, ಎರಡು ಮುಖಗಳು, ಐದು ಬಾಯಿಗಳು, ಮೂರು ಕಣ್ಣುಗಳು, ಜೋಲಾಡುವಂತಹ ಕಿವಿ ಮತ್ತು ಹುಬ್ಬುಗಳು, ಕೆಂಪು ಕಣ್ಣು, ಉದ್ದವಾದ ಮೂಗು, ಎಂಟು ತೋಳುಗಳು, ಎರಡು ಕಾಲುಗಳು, ವಿಕಾರವಾದಂತಹ ಸ್ವರೂಪ, ಕಪ್ಪು ಬಣ್ಣ, ಅರ್ಧ ಗಂಡು ಅರ್ಧ ಹೆಣ್ಣಿನ ಸ್ವರೂಪ ಅಂಥೇಳಿ ವರ್ಣಿಸಿ ಆ ಸಂಕ್ರಾಂತಿಯ ವಿಶೇಷವಾದಂತಹ ನಾಮಧೇಯದ ಫಲ, ಅದು ಬಂದಿರುವ ವಾರದ ಫಲ, ಪಕ್ಷದ ಫಲ, ತಿಥಿಯ ಫಲ, ನಕ್ಷತ್ರದ ಫಲ, ಯೋಗಕರಣಗಳ ಫಲ, ಅದರ ದೃಷ್ಟಿ ಮತ್ತು ಪ್ರಯಾಣದ ದಿಕ್ಕು, ಕಾಲ, ಅದರ ಸ್ನಾನತೀರ್ಥದ ಫಲ, ವಸ್ತ್ರಲೇಪನ, ಪುಷ್ಪ, ಅಲಂಕಾರ, ಆಹಾರ, ವಾಹನ, ಆಯುಧ, ಆಸನ, ಜನನ, ದಿಕ್ಕು, ವಯಸ್ಸಿನ ಅವಸ್ಥೆ ಇತ್ಯಾದಿಗಳ ಫಲಗಳು ಏನು ಎಂಬುದನ್ನು ವ್ಯಾಖ್ಯಾನಿಸ್ತಾರೆ. ಹಾಗೆ ಸಂಕ್ರಾಂತಿಯ ದಿವಸ ಪಿತೃಗಳಿಗೆ ಪ್ರಶಸ್ತವಾದಂತಹ ದಿವಸವಾಗಿದ್ದರಿಂದ ಅಂದು ತರ್ಪಣಾದಿಗಳನ್ನು ಆಚರಿಸುವವರು ಒಂದು ಹೊತ್ತು ಉಪವಾಸವನ್ನು ಮಾಡಬೇಕು. ಇತರರೂ ಕೂಡ ರಾತ್ರಿಯಲ್ಲಿ ಮಿತವಾದಂತಹ ಆಹಾರವನ್ನು ಸೇವಿಸಿ ಪರಮಾತ್ಮನ ಧ್ಯಾನ ಸೇವೆಯಲ್ಲಿ ಹೆಚ್ಚಿನ ಕಾಲವನ್ನು ಕಳೆಯೋದು ಪ್ರಶಸ್ತವಾದಂತಹ ನೀತಿ ನಿಯಮಗಳಾಗಿದೆ. ಹಾಗಾದರೆ ನಿಮಗೆಲ್ಲ ಒಂದು ಪ್ರಶ್ನೆ ಕಾಡಲ್ವೇ ಇಲ್ಲಿ? ಉತ್ತರಾಯಣದ ಈ ಸಂಕ್ರಾಂತಿ ದಿನ ಪಿತೃದೇವತೆಗಳ ಪೂಜೆಗೆ ಶ್ರೇಯಸ್ಕರವಾದದ್ದು, ದೇವತೆಗಳ ಆರಾಧನೆಗೆ ಶ್ರೇಯಸ್ಕರವಾದದ್ದು ಅಂಥೇಳಿ ನಾನು ಹೇಳಿದೆ. ಆದರೆ ಆ ದಿನ ವಿವಾಹ, ಉಪನಯನ ಮುಂತಾದ ದೇವಕಾರ್ಯಗಳನ್ನು ಮಾಡಬಾರ್ದು ಅಂತಾನೂ ಹೇಳಿದೆ. ನಿಮಗನ್ಸಲ್ವೇ ಯಾಕೆ ಮಾಡಬಾರ್ದು, ದೇವತೆಗಳ ಆರಾಧನೆಗೆ ಪ್ರಶಸ್ತವಾದಂತಹ ದಿನ ಅಲ್ವಾ ಇದು ಅಂತೇಳಿ ಕೆಲವರಿಗೆ ಅನಿಸ್ಬೋದು. ಇದಕ್ಕೆ ಉತ್ತರ ಏನು ಅಂತಂದರೆ, ವಿವಾಹ, ಉಪನಯನ, ಚೂಡಾಕರ್ಮ ಮುಂತಾದ ಶುಭ ಕಾರ್ಯಗಳನ್ನು ಅವತ್ತು ಮಾಡಲೇಬಾರದು. ಅದು ಸಂಕ್ರಮಣದ ದಿವಸ ಅಲ್ವಾ, ಪಿತೃದೇವತೆಗಳ ಆಚರಣೆಗೆ ಹೆಚ್ಚಾಗಿರುವಂತಹ ಪುಣ್ಯ ದಿನ ಅದು. ಪಿತೃಗಳ ಮಾರ್ಗ, ದೇವತೆಗಳ ಮಾರ್ಗ ಎರಡೂ ಕೂಡ ವಿರುದ್ಧವಾಗಿರುತ್ತೆ. ಅವತ್ತು ಆ ಪಿತೃಮಾರ್ಗವೇ ತೆರೆದಿರುತ್ತೆ ಮತ್ತು ಪಿತೃ ಸಂಬಂಧವಾದ ಕೇಂದ್ರಗಳೇ ವಿಕಾಸಗೊಂಡಿರುತ್ತೆ. ಅದಕ್ಕೆ ತಕ್ಕ ತರ್ಪಣ, ದಾನ ಮುಂತಾದ ಕರ್ಮಗಳನ್ನೇ ಅವತ್ತು ಆಚರಣೆಯನ್ನು ಮಾಡಬೇಕು. ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಂತಹ ದೇವತಾ ಮಾರ್ಗ ಹಾಗೆ ಕೇಂದ್ರಗಳು ಅವತ್ತು ಮುಚ್ಚಿರುತ್ತೆ. ಅಂದು ಆ ಶುಭ ಕಾರ್ಯಗಳನ್ನು ಅದಕ್ಕೋಸ್ಕರನೇ ಆಚರಿಸಬಾರದು. ಆಚರಿಸಿದರೆ ಅನುಕೂಲವಾದಂತಹ ಫಲ ಸಿಗೋದಿಲ್ಲ ಅಷ್ಟೆ. ಆದರೆ ಅವತ್ತು ಪ್ರಕೃತಿಯಲ್ಲಿ ಅಂತರ್ಮುಖವಾದಂತಹ ಪ್ರೇರಣೆ ಹಾಗೆ ಸ್ಫೂರ್ತಿ ಉಂಟಾಗೋದ್ರಿಂದ ಪರಮಾತ್ಮನ ಧ್ಯಾನ, ಮಂತ್ರ, ಜಪಗಳನ್ನು ವಿಶೇಷವಾಗಿ ಮಾಡಿದರೆ ಉತ್ತಮವಾದಂತಹ ಫಲ ನೀವು ಸಂಕ್ರಾಂತಿಯ ದಿವಸದಲ್ಲಿ ತೆಗೆದುಕೊಳ್ಳಬಹುದು. ಇಲ್ಲಿ ಇನ್ನೂ ಒಂದು ಪ್ರಶ್ನೆಯನ್ನು ನೋಡೋಣ. ಅವತ್ತಿನ ದಿನ ಮಕ್ಕಳಿಗೆ ಆರತಿ ಮಾಡಿ ಅವರ ಮೇಲೆ ಎಳ್ಳನ್ನು ಏಕೆ ಸುರಿತಾರೆ ಅನ್ನೋದಕ್ಕೆ ಉತ್ತರ ಇಲ್ಲಿದೆ. ಎಳ್ಳಿನ ಸ್ಪರ್ಶದಿಂದ ಶೈಶವಕ್ಕೆ ಸಂಬಂಧಪಟ್ಟಂತಹ ಪೀಡೆಗಳು ಪರಿಹಾರ ಆಗುತ್ತೆ. ಶಿಶುಗಳ ಬೆಳವಣಿಗೆಗೆ ಬೇಕಾದ ಕೇಂದ್ರಗಳು ವಿಕಾಸವಾಗುತ್ತೆ. ಆದುದರಿಂದಲೇ ಮಕ್ಕಳ ಮೇಲೆ ಎಳ್ಳನ್ನು ಅಂದು ವಿಧಿಪೂರ್ವಕವಾಗಿ ಸುರಿಯುವ ಗುರುಹಿರಿಯರ ಆಶೀರ್ವಾದದಿಂದ ಅವುಗಳ ಮೇಲೆ ಅನುಗ್ರಹಗಳ ಮಳೆ ಕರೆಯುವಂತೆ ಮಾಡ್ತಾರೆ. ಹಾಗೆ ಗೋಪೂಜೆಯನ್ನು ಉತ್ತರಾಯಣ ಪುಣ್ಯಕಾಲದ ದಿವಸವೇ ವಿಶೇಷವಾಗಿ ಮಾಡೋದಕ್ಕೆ ವಿಶೇಷವಾದಂತಹ ಕಾರಣ ಏನಿದೆ ಅನ್ನೋದನ್ನು ನೋಡೋಣ. ಗೋಮಾತೆಯ ಎರಡು ಕೊಂಬನ್ನು ಉತ್ತರಾಯಣ ಮತ್ತು ದಕ್ಷಿಣಾಯನ ಕಾಲಗಳ ಅಧಿದೇವತೆಗಳು ಅಲಂಕರಿಸಿದ್ದಾರೆ. ಮಕರ ಸಂಕ್ರಾಂತಿ ಈ ಎರಡು ಅಯನಗಳ ಸಂಧಿಕಾಲವಾಗಿರೋದ್ರಿಂದ ಅಂದು ಆ ಅಯನ ದೇವತೆಗಳಿಗೆ ವಾಸಸ್ಥಾನವಾಗಿರುವಂತಹ ಕಾಮಧೇನುವನ್ನ ಮತ್ತು ಅದರ ಹೊರಲೋಕದ ಪ್ರತಿನಿಧಿಯಾದಂತಹ ಹಸುವನ್ನ ವಿಶೇಷವಾಗಿ ಆರಾಧಿಸುವುದು ಅತ್ಯಂತ ಯುಕ್ತವಾಗಿದೆ. ಬಾಂಧವರೇ, ಸಂಕ್ರಾಂತಿಯ ಬಗ್ಗೆ ನಾವು ಹೇಳ್ತಾ ಹೋದರೆ ತುಂಬ ಉದ್ದವಾದಂತಹ ವಿಡಿಯೋ ಇದಾಗುತ್ತೆ. ಇನ್ನು ಎಷ್ಟೋ ಹಲವಾರು ನಮಗೆ ಗೋಚರವಾಗದಂತಹ, ನಾವು ತಿಳಿದುಕೊಳ್ಳದಂತಹ ಇನ್ನೂ ಎಷ್ಟೋ ಹಲವಾರು ವಿಚಾರಗಳು ಈ ಸಂಕ್ರಾಂತಿ ಹಬ್ಬಕ್ಕೆ ಪೂರಕವಾಗಿದೆ. ಅದನ್ನೆಲ್ಲ ನಾವು ಸೂಕ್ಷ್ಮವಾಗಿ ತಿಳ್ಕೊಳ್ತಾ ಹೋದರೆ, ನಾನು ನಿಮಗೆ ಅದನ್ನೆಲ್ಲ ಹೇಳ್ತಾ ಹೋದರೆ ನಿಮಗೂ ಕೂಡ ಬೇಸರ ಅನಿಸ್ಬೋದು. ಹಾಗೆ ಅಷ್ಟೊಂದು ಸಮಯವನ್ನು ಕೊಟ್ಟು ಕೇಳುವಂತಹ ಮನಸ್ಥಿತಿಯೂ ಕೂಡ ಇವಾಗ ಜನರಲ್ಲಿ ಕಡಿಮೆ ಆಗಿದೆ. ಅದಕ್ಕೋಸ್ಕರವಾಗಿ ಎಷ್ಟು ಸಾಕೋ ಅಷ್ಟನ್ನು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಇನ್ಯಾವುದಾದ್ರೂ ವಿಷಯಗಳ ಬಗ್ಗೆ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ ನೀವು ಅದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದನ್ನು ನಿಮಗೆ ಸರಿಯಾದ ರೀತಿಯಲ್ಲಿ ಹೇಳುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಇದಿಷ್ಟು ಸಂಕ್ರಾಂತಿಯ ಬಗ್ಗೆ ಇರುವಂತಹ ಆಚಾರ ವಿಚಾರಗಳು ಹಾಗೆ ಪದ್ಧತಿಗಳು. ದಯವಿಟ್ಟು ಎಲ್ಲರೂ ಕೂಡ ಈ ಪದ್ಧತಿಗಳನ್ನು ಅನುಸರಿಸಿ ಧ್ಯಾನ, ದಾನ, ದೇವರ ನಾಮಸ್ಮರಣೆ, ಇದರಲ್ಲಿ ಈ ದಿನವನ್ನು ಸಂಪೂರ್ಣವಾಗಿ ನೀವು ಕಳೀರಿ. ನಿಮ್ಮವರಿಗೂ ಕೂಡ ಈ ವಿಶೇಷ ವಿಚಾರಗಳನ್ನು ತಿಳಿಸ್ಕೊಡುವಂತಹ ಅಗತ್ಯ ಇದೆ. ಹಾಗಾಗಿ ಈ ಕೆಲಸ ನಿಮ್ಮೆಲ್ಲರಿಂದ ಮಾಡಲ್ಪಡಲಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾವು ಭೇಟಿಯಾಗೋಣ. ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.